ಸಮಸ್ತ A K G ವೀಕ್ಷಕರಿಗೆ ಅಭಿನಂದನೆಗಳು. ಅಭಿನವ kempegowda ಅಂತಲೇ ಹೆಸರುವಾಸಿಯಾಗಿರ್ತಕ್ಕಂಥ ನನ್ನ ಆತ್ಮೀಯರಾಗಿರ್ತಕ್ಕಂಥ ಶ್ರೀಯುತ ಎಚ್ ಎಂ ಕೃಷ್ಣಮೂರ್ತಿಯವರ ಸಾರಥ್ಯದಲ್ಲಿ A K G T V ಅನ್ನುವಂಥದ್ದು ಜನಮನ್ನಣೆಯನ್ನು ಗಳಿಸಿ ಯಶಸ್ವಿಯ ದಾಪುಗಾಲನ್ನು ಹಾಕ್ತಾ ಇದೇ ತಿಂಗಳ ಹದಿನಾಲ್ಕನೇ ತಾರೀಕು ಹದಿನಾಲ್ಕು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ತನ್ನ ಮೊದಲನೇ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾ ಇದೆ. ಈ ಒಂದು ವಾಹಿನಿ ಮತ್ತಷ್ಟು ಜನಗಳ ಮನ್ನಣೆಗೆ ಪಾತ್ರವಾಗಲಿ, ಯಶಸ್ವಿಯಾಗಲಿ, ಜನರಿಗೆ ಬೇಕಾದಂತಹ ಸ್ವಾರಸ್ಯಕರವಾದಂತಹ ಎಲ್ಲ ವಿಚಾರಗಳನ್ನು ಮಂಡಿಸಲಿ. ಹಾಗೇನೆ ಈ ರೀತಿಯ ವಾಹಿನಿಯಲ್ಲಿ ಬರ್ತಕ್ಕಂಥ ಎಲ್ಲ ವಿಚಾರಧಾರೆಗಳು ಕೂಡ ಜನರ ಜೀವನಕ್ಕೆ ಬೆಳಕಾಗ್ಲಿ ಅಂತ ಹೇಳ್ತಾ ಈ ವಾಹಿನಿಯ ಸಂಸ್ಥಾಪಕರಾದಂತಹ ಶ್ರೀಯುತ HM krishnamurthy ಅವರಿಗೆ ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಸಿ ನಾವೆಲ್ಲರೂ ಸಹ ಈ ಒಂದು ಹುಟ್ಟುಹಬ್ಬಕ್ಕೆ ಸಂತಸದಿಂದ ಸಂಭ್ರಮದಿಂದ ಭಾಗಿಗಳಾಗೋಣ. ನಮಸ್ಕಾರ.